ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ ಬಸವಂ ಜಂಗಮಲೋಲಂ ಬಸವಂ ಕಾಲಂಗೆ ಕಾಲನನುಪಮಶೀಲಂ ಬಸವ ರಕ್ಷಿಪುದನ್ನ ಸಂಗನ ಬಸವ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು ಸುಕ್ಷೇತ್ರ ಕಡ್ಲೆವಾಡದ ಈ ಒಂದು ಗ್ರಾಮದಲ್ಲಿ ಗಜಾನನ ಮಹೋತ್ಸವದ ಅಂಗವಾಗಿ ನಡೆದುಕೊಂಡು ಬರ್ತಾ ಇರುವಂತ ಈ ಒಂದು ಧರ್ಮಸಭೆಯ ವೇದಿಕೆ ಮೇಲೆ ಉಪಸ್ಥಿತರಿರುವಂತ ಈ ಗ್ರಾಮದ ಹಿರಿಯರಾದ ಶ್ರೀ ಪಿಡ್ಡಪ್ಪ ಅವರೇ, ಈ ಗ್ರಾಮದ ಹಿರಿಯರಾದಂಥ ಶ್ರೀ ಮಾದೇವಪ್ಪ ಅಂಗಡಿಯವರೇ, ಹಿಳ್ಳಿಯವರೇ, ಹಳ್ಳಿಯವರೇ, ಈ ವೇದಿಕೆ ಮೇಲೆ ಬಹಳ ಮಂದಿ ಕುಂತಾರ. ಎಲ್ಲ ಹಿರಿಯರೇ, ಮಳೆ ಬಂದರೂ ಕೂಡ ಬಹಳ ಭಕ್ತಿಯಿಂದ ಸೇರಿರುವಂತ ತಾಯಂದಿರೇ, ಶರಣರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ಗಜಾನನ ಮಹೋತ್ಸವ ಅಂತ ಕೇಳಿದ್ರೆ ಬಹಳ ಶ್ರೇಷ್ಠವಾಗಿರುವಂತಹದ್ದು. ಈ ಗಜಾನನ ಮಹೋತ್ಸವ ಮೊದಲ ಹೆಂಗಿತ್ತು ಅಂತ ಕೇಳಿದ್ರೆ ಹಿಂಗೆಲ್ಲ ರಸ್ತೆದಾಗ ಇಡುವಂಗಿರ್ಲಿಲ್ಲ. ಮೊದಲು ಗಜಾನನ ಎಲ್ಲಿ ಪ್ರತಿಷ್ಠಾಪನೆ ಮಾಡ್ತಿದ್ರು ಅಂತ ಕೇಳಿದ್ರೆ ಪ್ರತಿಯೊಬ್ಬರು ಮನೆಯೊಳಗೆ ಮಾಡ್ತಿದ್ರು ಅದನ್ನ. ಆ ಪ್ರತಿಷ್ಠಾಪನೆ ಮನೆ ಬಿಟ್ಟು ಗಣಪತಿ ರಸ್ತೆಗೆ ಬಂದ. ಯಾಕೆ ಬಂದ ಅಂತ ಕೇಳಿದ್ರೆ, ಬಂದಿದ್ದು ಯಾವಾಗ ಅಂತ ಕೇಳಿದ್ರೆ ಹತ್ತೊಂಬತ್ ನೂರ ನಲವತ್ತೇಳರಗಿನ ಪೂರ್ವದಾಗ, ಅಂದ್ರ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಿರ್ಲಿಲ್ಲ. ಯಾಕೆ ಗಣಪತಿಯನ್ನ ಮನೆಯಲ್ಲಿ ಪೂಜೆಗೊಳ್ಳುವಂತ ಗಣಪತಿಯನ್ನ ಸಾರ್ವಜನಿಕ ಗಣಪತಿಯನ್ನಾಗಿ ಮಾಡಿದವರು ಯಾರು ಅಂತ ಕೇಳಿದ್ರೆ ಲೋಕಮಾನ್ಯ ಬಾಲಗಂಗಾಧರ ತಿಲಕ್. ನಾವೆಲ್ಲ ನೆನ್ಪಿಟ್ಕೋಬೇಕು ಇದನ್ನ. ಯಾಕವರು ಮನೆಯೊಳಗಿರ್ತಕ್ಕಂತ ಗಣಪತಿಯನ್ನ ಸಾರ್ವಜನಿಕ ಅಥವಾ ರಸ್ತೆಗೆ ತಗೊಂಡ್ಬಂದ್ರು ಅಂತ ಕೇಳಿದ್ರೆ, ಆಗಿನ ಕಟ್ಟಳೆ ಬ್ರಿಟಿಷ್ ಸರ್ಕಾರ ಭಾರತೀಯರನ್ನೇನು ಆಳ್ತಿದ್ರಲ್ಲ, ಆ ಭಾರತೀಯರನ್ನ ಆಳ್ತಾ ಇರ್ತಕ್ಕಂಥ ಬ್ರಿಟಿಷ್ ಸರ್ಕಾರ ಇವ್ರು ಒಂದ್ ಕಡೆ ಕೂಡಿದ್ರಂದ್ರೆ ನಮ್ಮನ್ನ ಈ ದೇಶ ಬಿಟ್ಟು ಓಡಿಸ್ತಾರ, ನಾವು ಈ ದೇಶವನ್ನು ಆಳ್ಬೇಕು, ಈ ದೇಶದ ಸಂಪತ್ತನ್ನು ಕೊಳ್ಳೆ ಹೊಡಿಬೇಕು ಅನ್ನುವಂಥ ಭಾವ ಯಾರಲ್ಲಿತ್ತು ಅಂತ ಕೇಳಿದ್ರೆ ಬ್ರಿಟಿಷರು. ಇನ್ನು ನಮ್ಮ ದೇಶವನ್ನು ಬಿಟ್ಟು ಹೋಗ್ಬೇಕನ್ನೋ ಭಾವನೆ ಇರಲಿಲ್ಲ ಅವ್ರಿಗೆ. ಅವಾಗ ಸಾರ್ವಜನಿಕವಾಗಿ ಯಾರು ಜನರನ್ನು ಕೂಡ್ಲಿಕ್ಕೆ ಕೊಟ್ಟ ಅವ್ರು ಪರ್ಮಿಷನ್ ಕೊಡ್ತಿರ್ಲಿಲ್ಲ. ಅಂತ ಹೊತ್ನ್ಯಾಗ ಒಂದು ದಾರಿ ಹುಡುಕಿದ್ರು. ಲೋಕಮಾನ್ಯ ಬಾಲಗಂಗಾಧರ ತಿಲಕ್ ಅವರು ಒಂದು ದಾರಿ ಹುಡುಕ್ತಾರೆ. ಏನ್ ಹುಡುಕಿದ್ರು ಅಂತ ಕೇಳಿದ್ರೆ, ನಾವು ಸಾರ್ವಜನಿಕವಾಗಿ ಒಕ್ಕಟ್ಟಾಗ್ಬೇಕು, ಕೂಡ್ಬೇಕು, ಚರ್ಚೆ ಮಾಡ್ಬೇಕು. ಹೆಂಗ? ಅದಕ್ಕೆ ಇದನ್ನ ಗಣಪತಿಯನ್ನ ಏನ್ ಮಾಡಿದ್ರು, ಒಂದು ಓಣಿಯೊಳಗ, ಸ್ಟ್ರೀಟ್ನಲ್ಲಿ, ಸರ್ಕಲ್ನಲ್ಲಿ ಒಂದು ಟೆಂಟ್ ಹೊಡೆದು ಗಣಪತಿಯನ್ನಿಟ್ಟು ಒಂದು ಕಾರ್ಯಕ್ರಮ. ಅವ್ರಿಗೆ ಏನ್ ಕಾರಣ ಹೇಳ್ತಿದ್ರು, ನಾವು ಗಣೇಶನ ಉತ್ಸವವನ್ನು ಮಾಡ್ತೀವಿ, ಗಣೇಶೋತ್ಸವದ ನಿಮಿತ್ತವಾಗಿ ನಾವು ಏನ್ ಮಾಡ್ತೀವಿ ಅಂತ ಕೇಳಿದ್ರೆ ನಾವೆಲ್ಲರೂ ಕೂಡ್ತೀವಿ ಅಂತ ಹೇಳಿ ಅವ್ರು ಹೇಳಿ ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಗಣೇಶನನ್ನ ಸಾರ್ವಜನಿಕ ಗಣೇಶನನ್ನಾಗಿ ಮಾಡಿ ಅದನ್ನ ಸಾರ್ವಜನಿಕವಾಗಿ ಇಡುವಂತೆ ವ್ಯವಸ್ಥೆಯನ್ನ ಲೋಕಮಾನ್ಯ ಬಾಲಗಂಗಾಧರನಾಥ್ ತಿಲಕರು ಮಾಡ್ಕೊಂಡು ಬರ್ತಾರ ಮಾಡ್ಕೊಂಡು ಬರ್ತಾರೆ. ಅವಾಗ ಗಣಪತಿಯಿಂದ ಏನಾಯ್ತು ಅಂತ ಕೇಳಿದ್ರೆ ಅವನಿಗೆ ವಿಘ್ನ ನಿವಾರಕ ಅಂತಾರೆ. ಅವನಿಗೆ ವಿಘ್ನ ನಿವಾರಕ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಗಣಪತಿ ಸಾರ್ವಜನಿಕವಾಗಿ ಬಂದು ಯಾವ ವಿಘ್ನ ನಿವಾರಣೆಯನ್ನು ಮಾಡಿದ ಅಂತ ಕೇಳಿದ್ರೆ, ನಮ್ಮ ದೇಶಕ್ಕೆ ಏನು ಅಸ್ವತಂತ್ರ ಇತ್ತಲ್ಲ, ಸ್ವತಂತ್ರ ಇರ್ಲಿಲ್ಲಲ್ಲ, ಎಲ್ಲಾ ಜನ ಕೂಡುವಂತೆ ಮಾಡಿದ. ಗಣಪತಿ ಹೆಸರನ್ನು ಮುಂದೆ ಮಾಡಿ ಒಳಗಿವರೆಲ್ಲ ಹಿರಿಯರು ಏನ್ ವಿಚಾರ ಮಾಡಿದ ಅಂತ ಕೇಳಿದ್ರೆ, ಈ ಬ್ರಿಟಿಷರನ್ನ ಭಾರತದಿಂದ ಹೆಂಗ್ ಓಡಿಸೋದು, ನಮ್ಮ ದೇಶವನ್ನ ನಾವೇ ಆಳಂಗಾಗ್ಬೇಕು, ಅದಕ್ಕೆ ಮೂಲ ಕರ್ತೃ ಯಾರು ಅಂತ ಕೇಳಿದ್ರೆ ಗಣಪತಿ. ಗಣಪತಿ ಅನ್ನುವಂಥದ್ದು, ಗಣಪತಿ ಹಬ್ಬ ಅನ್ನುವಂಥದ್ದು ಇವತ್ತಿಷ್ಟೆಲ್ಲವನ್ನ ಹೇಳ್ತದೆ ಗಣಪತಿ ಹಬ್ಬ ಅನ್ನುವಂಥದ್ದು. ಗಣಪತಿ ಇನ್ನೊಂದು ಬಹಳ ಮಹತ್ವದ ವಿಚಾರ. ಗಣಪತಿ ಗಣಪತಿಗೆ ಷಣ್ಮುಖನಿಗೆ ಅವ್ರ ಅಪ್ಪ ಅವ್ವ ಹೇಳಿದ್ರಂತ, ಪಾರ್ವತಿ ಪರಮೇಶ್ವರ್ ಹೇಳಿದ್ರಂತ, ತಮ್ಮ ನೀವು ಯಾರು ಶಾಣ್ಯರದಿರಿ ನೋಡ್ಬೇಕು, ನೀವು ಈ ಜಗತ್ತನ್ನು ಸುತ್ತಕೊಂಡು ಬರ್ಬೇಕು ಅಂತ ಹೇಳಿದ್ರು. ಜಗತ್ತನ್ನ ಸುತ್ತ ಹಾಕಿ ಬರ್ಬೇಕು ಅಂತ ಹೇಳಿದ್ರು. ಗಣಪತಿ ಹೆಂಗಿದ್ದ? ದೊಡ್ಡ ಹೊಟ್ಟಿ, ಅವನ ವಾಹನ ಯಾವುದು? ಯಾವ್ದ್ರಿ? ಇಲ್ಲಿ ಏನ್ ಅಂಬಾಸಿಡರ್ ಕಾರ್ ಇತ್ತವಾಗ ನೋಡ್ರಿ, ಸಣ್ಣದ ಒಂದು ಒಂದ್ ಇಲಿ, ಅದ್ರ ಮ್ಯಾಲ ಕುಂತಂದ್ರ ಗಣಪತಿನ ದೊಡ್ಡವಿದ್ದ ಹೊರತು ಇಲಿ ಸಣ್ಣದಿತ್ತು. ಹಂಗಿರ್ಲಿಕ್ ಸಾಧ್ಯ ಏನು?
ಅವಾಗ ಷಣ್ಮುಖ ಇದ್ನಲ್ಲ, ಅವ ಬಹಳ ಸದೃಢ ಇದ್ದ. ಒಂದು ವಾಹನ ಯಾವ್ದಿತ್ತು? ನವಿಲಿತ್ತು. ಬಡ ಬಡ ಏರ್ಬಿಟ್ನಂತ ನವಿಲ್ ಮೇಲೆ. ಸುತ್ತ ಹಾಕಕ್ ಹೋದ್ನಂತ ಜಗತ್ತನ್ನ. ನಾ ಸುತ್ತ ಹಾಕೊಂಡ್ ಬರ್ತೀನಿ ಅಂತ ಸುತ್ತ ಹಾಕಕ್ ಹೋದ. ಹೋದಾಗ ಏನಾಯ್ತಂತ ಕೇಳಿದ್ರೆ ಅವ ಸುತ್ತ ಹಾಕಕ್ ಹೋದ. ಇವ ಯುಕ್ತಿಯಲ್ಲಿ ಮೇಲೆ ಗಣಪತಿ ಅಂದ್ರ ಅದಕ್ಕೆ ತಲಿ ದೊಡ್ಡದೈತ್ ನೋಡ್ರಿ. ಒಂದು ತಲಿ ಯಾವ್ದಿದೆ? ಆನಿ ತಲಿ ಐತೆ ಒಂದು. ಕಣ್ಣು ಸಣ್ಣದವು, ಸ್ವಲ್ಪ ನೋಡು, ಬಹಳ ವಿಚಾರ ಮಾಡು, ಬಹಳ ವಿಚಾರ ಮಾಡು. ಆ ಅದ್ರ ಅರ್ಥ ಅಂತ ತಲಿ ದೊಡ್ಡದೈತಿ ಅಂತ ಕೇಳಿದ್ರ ಬಹಳ ಚೆನ್ನಾಗಿ ವಿಚಾರ ಮಾಡು. ವಿಚಾರ ಮಾಡಾಕ್ ತಲಿ ಐತಿ ಹೊರತು ಅದು ಸುಮ್ನೆ ಇಲ್ಲ. ಅದಕ್ಕ ಗಣಪತಿಗೆ ದೊಡ್ಡ ತಲಿ ಕೊಟ್ಟಾರ. ಕಿವಿನೂ ಎಂತಾವ್ ಕೊಟ್ಟಾರ ನೋಡ್ರಿ, ದೊಡ್ಡ ಕೊಟ್ಟಾರ. ಕಿವಿ ಯಾಕೆ ದೊಡ್ಡ ಕೊಟ್ಟಾರ? ಕಣ್ಣನ್ನ ಸಣ್ಣ ಕೊಟ್ರ ಸ್ವಲ್ಪ ನೋಡು, ಒಳ್ಳೆ ವಿಚಾರವನ್ನ ನೀನು ಏನಂತ ಕೇಳಿದ್ರೆ ತಲೆ ತುಂಬಾ ಕೇಳು, ತಲೆ ತುಂಬಾ ಕೇಳು ಅನ್ನೋದಕ್ಕೆ ಕಿವಿಯನ್ನ ದೊಡ್ಡ ಕೊಟ್ಟಾರ ಗಣಪತಿ. ಇಂಥ ಒಂದು ವಿಚಾರ ಇದೆ. ಇಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ಆ ಗಣಪತಿಯನ್ನ ತಯಾರು ಮಾಡ್ಯಾರ. ಅವ ಷಣ್ಮುಖ ಹಾರ್ಕೊಂತ ಹೋಗ್ಬಿಟ್ಟ. ಗಣಪತಿ ಬಹಳ ಶಾಣೆ ಇವ. ಆ ಏನ್ ಮಾಡ್ಬಿಟ್ಟ ಅಂತ ಕೇಳಿದ್ರೆ, ಏನ್ ಮಾಡಿದ ಅಂತ ಕೇಳಿದ್ರ, ನಾ ಏನ್ ಮಾಡ್ಬೇಕು, ಅವನಂಗ ಹಾರಾಕಾಗಂಗಿಲ್ಲ, ಜಗತ್ ಸುತ್ತಾಕಾಗಂಗಿಲ್ಲ, ಏನ್ ಮಾಡೋದು ಅಂತ ಹೇಳಿ ಇವ ಏನ್ ಮಾಡಿದ ಅಂತ ಕೇಳಿದ್ರೆ, ಅಲ್ಲೇನ್ ಅವ್ರ ಅಪ್ಪವ ಕುಂತಿದ್ರಲ್ಲ, ನನ್ನನ್ನು ಈ ಜಗತ್ತಿಗೆ ಕರ್ಕೊಂಡು ಬಂದವರ ತಂದೆ ತಾಯಿ, ಆ ತಂದೆ ತಾಯಿಗೆ ಗೌರವವನ್ನು ಕೊಟ್ಟುಬಿಟ್ರೆ ಜಗತ್ತನ್ನು ಕಂಡಂಗ ಆಗ್ತತಿ. ನಾ ಒಳಗಿದ್ದೆ, ನನ್ನನ್ನು ಈ ಭೂಮಿಗೆ ತಂದವ್ರು ಯಾರು ಅಂತ ಕೇಳಿದ್ರೆ ನಮ್ಮ ಅಪ್ಪ ಅವ್ವ, ಅದಕ್ಕಿಂತ ಶ್ರೇಷ್ಠ ಅಂತ ಆದಂತವ್ರು ಯಾರದಾರ ಅಂತ ಹೇಳಿ ಗಣಪತಿ ವಿಚಾರ ಮಾಡಿದ. ಬುದ್ಧಿವಂತ ಗಣಪತಿ ವಿಚಾರ ಮಾಡಿದ. ಏನ್ ಮಾಡಿದ ಅಂತ ಕೇಳಿದ್ರೆ ಅವ್ರ ಅಪ್ಪ ಅವನ ಸುತ್ತ ಹಾಕ್ಬಿಟ್ಟ. ವಾಗರ್ತ ವಿವ ಸಂಪೃಕ್ತವು ವಾಗರ್ತ ಪ್ರತಿಪತ್ತೇ ಜಗತ ಪಿತರ ಒಂದೇ ಪಾರ್ವತಿ ಪರಮೇಶ್ವರ ಅಂತ ಹೇಳ್ತಾರೆ ಕುಮಾರ ಸಂಭವದಲ್ಲಿ ಕಾಳಿದಾಸ. ಏನ್ ಮಾಡ್ಬಿಟ್ಟ ಅಂತ ಕೇಳಿದ್ರೆ ಗಣಪತಿ ಅಲ್ಲೇ ಅವ್ರ ತಂದೆ ತಾಯಿನ ಸುತ್ತ ಹಾಕಿ ಬಂದು ಮುಂದೆ ಕೂತ್ಕೊಂಡ. ಷಣ್ಮುಖ ಬಂದ. ಅವಾಗ ಷಣ್ಮುಖ ಬಂದ, ಜಗತ್ ಸುತ್ತ ಹಾಕಿ ಬಂದಿದ್ದ. ನೀ ಎಲ್ಲಿ ಹೋಗಿದ್ಯೋ ಗಣಪತಿ ಅಂದ. ನಾನು ನಮ್ಮಪ್ಪ ಅವನ್ ಸುತ್ತ ಹಾಕ್ಬಿಟ್ಟೆ, ಅಲ್ಲೇ ಬಂದು ಜಗತ್ ಎಲ್ಲಿ ಐತೆ ಅಂತ ಕೇಳಿದ್ರೆ ತಂದೆ ತಾಯಿ ಇದ್ದಲ್ಲೇ ಜಗತ್ತಿದೆ, ಅವರ ನಮ್ಮನ್ನ ಇಲ್ಲಿ ಭೂಮಿ ಕರ್ಕೊಂಡ್ ಬರ್ಲಿಲ್ಲ ಅಂದ್ರೆ ನಾವೇನ್ ಸುತ್ತ ಹಾಕೋದು? ಅದಕ್ಕೆ ತಂದೆ ತಾಯಿನೇ ಬಹಳ ದೊಡ್ಡವರು ಅಂತ ಹೇಳಿ ತಂದೆ ತಾಯಿಯ ಘನತೆಯನ್ನ ಯಾರು ಹೇಳ್ತಾರ ಅಂತ ಕೇಳಿದ್ರೆ ಗಣಪತಿ ಹೇಳಿದ್ನಂತ. ಗಣಪತಿಯ ಮಹತ್ವ ಅಂದ್ರೆ ಇದನ್ ತಿಳ್ಕೊ. ಗಣಪತಿಯನ್ನು ಇಟ್ಟೀವಿ ಅಂತ ಕೇಳಿದ್ರೆ ನಮ್ಮ ಮನೆಯೊಳಗಿರ್ತಕ್ಕಂತ ನಮ್ಮನ್ನ ಹಡೆದಂತ ತಂದೆ ಮತ್ತು ತಾಯಿ ಎಷ್ಟು ಶ್ರೇಷ್ಠರವರು, ಬಹಳ ದೊಡ್ಡವರವರು. ಆ ಗಣಪತಿ ಹೇಳುವಂತದ್ದೇನು ಅಂತ ಕೇಳಿದ್ರೆ ತಂದೆ ತಾಯಿಯ ಮಹತ್ವವನ್ನು ಹೇಳ್ತದೆ. ನಮ್ಮ ಮನೆಯೊಳಗೆ ತಂದೆ ತಾಯಿ ಅದಾರ ಅಂತ ಕೇಳಿದ್ರೆ ನಾವು ಎಲ್ಲಿ ಹೋಗ್ಬಾರ್ದು ಅಂತ ಕೇಳಿದ್ರೆ ಬೇರೆ ಕ್ಷೇತ್ರಗಳಿಗೆ ಹೋಗೋದು ಹತ್ತಂಗಿಲ್ಲ, ಈ ಮಲ್ಲಯ್ಯನ ಗುಡಿಗೆ ಬರೋದು ಹತ್ತಂಗಿಲ್ಲ, ಗಣಪತಿಗೆ ನಮಸ್ಕಾರ ಮಾಡೋದು ಹತ್ತಂಗಿಲ್ಲ. ಎಲ್ಲಿ ಹೋಗ್ಬೇಕಂತ ಕೇಳಿದ್ರೆ ನಮ್ಮ ಮನೆಯೊಳಗೆ ತಂದೆ ತಾಯಿ ನಾವು ನಮಸ್ಕಾರ ಮಾಡಿಬಿಟ್ಟು ಅಂತ ಕೇಳಿದ್ರೆ ಅಲ್ಲಿ ಎಲ್ಲರೂ ಬಂದ್ರು, ತಂದೆ ತಾಯಿ ಪಾದದಾಗ ಅದು ಎಲ್ಲ ಇದೆ ಎನ್ನುವಂತದ್ದು. ಆ ನೋಡಿ ಎಷ್ಟೊಂದು ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅದ್ರ ಬೇರೆ ತಂದೆ ತಾಯಿ ಒಳಗೆ ಯಾರು ಶ್ರೇಷ್ಠ ಅಂತ ಕೇಳಿದ್ರೆ ನಾವು ಮೊಟ್ಟ ಮೊದಲು ಹೇಳುವಂತದ್ದು ಏನ್ ಹೇಳ್ತೀವಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ? ಏನ್ ಹೇಳ್ತೀವಿ? ಮಾತೃದೇವೋಭವ ಅಂತ ಹೇಳ್ತೀವಿ, ಹೌದಲ್ಲ? ಆ ನಂತರ ಏನ್ ಬರ್ತೈತಿ? ಫಸ್ಟ್ ಬರೋದು ಮಾತೃದೇವೋಭವ, ಆ ನಂತರ ಪಿತೃದೇವೋಭವ, ಆ ನಂತರ ಬರೋದು ಆಚಾರ್ಯ ದೇವೋಭವ. ಗುರುದೇವೋಭವ ಅಂದಿದ್ ಮೂರನೇ ಮೂರನೇ ಲೈನ್ ಹೇಳ್ಯಾರ ಗುರುದೇವೋಭವ ಅಂತ ಹೇಳಿ. ಮೊಟ್ಟ ಮೊದಲು ಯಾರನ್ನ ಹೇಳ್ಯಾರ ಅಂತ ಕೇಳಿದ್ರೆ ಏನ್ ಹೇಳ್ಯಾರ? ಮಾತೃದೇವೋಭವ. ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ. ಒಂದ್ ಅಡಿಗೆ ಮಾಡಿರಿ ಈಗ ಹಿಂದ ಕಡ ಏರಿಸಿ ಅಡಿಗೆ ಮಾಡಿದ್ರಿ, ಈಗ ಇಷ್ಟೊತ್ತು ಬಿಟ್ಟು ಅದಕ್ಕೆ ಲೇಟ್ ಆಗೈತೆ ಕಾರ್ಯಕ್ರಮ, ಇದು ಮಳೆ ಬಂದಿದ್ದಕ್ಕೂ ಲೇಟ್ ಆಗೈತಿ. ಇರ್ಲಿ ನೋಡಿ, ಆ ಎಲ್ಲಾ ಅಡಿಗೆ ಮಾಡಾರಲ್ಲ ತಾಯಂದ್ರೆ, ನೀವು ಅಡಿಗೆ ಮಾಡ್ಬೇಕಾದ್ರೆ ಎಲ್ಲಾ ಹಾಕ್ರಿ, ಏನ ಮಸಾಲೆ ಹಾಕ್ರಿ, ಉಪ್ಪು ಇದು ನೀವು ಸಕ್ಕರೆ ಹಾಕ್ರಿ, ಎಲ್ಲಾ ಹಾಕ್ರಿ, ಒಂದ್ ಬಿಟ್ರಿ ಅಂದ್ರ ರುಚಿ ಆಗಂಗಿಲ್ಲ. ಯಾವ್ದು ಏನ್ರಿ? ಉಪ್ಪು ಹಾಕ್ಲಿಲ್ಲ ಅಂದ್ರೆ ಆ ಗಂಡದಿರಂತ ಹೆಂಗ್ ಅಡಿಗೆ ಮಾಡಿ ನೀನು ಉಪ್ಪು ಹಾಕ್ಲಾರ್ದೆ ಅನ್ನಂಗಿಲ್ಲ. ನೋಡ್ರಿ, ಉಪ್ಪು ಹಾಕ್ಲಿಲ್ಲ ಅಂದ್ರೆ ಅಡಿಗೆ ರುಚಿ ಆಗಂಗಿಲ್ಲ. ಹಾಗೆ ಈ ಜೀವನದಾಗ ತಾಯಿ ಅನ್ನೋಳು ಇರ್ಲಿಲ್ಲ ಅಂದ್ರೆ ಈ ಜೀವನಕ್ಕೆ ಬೆಲೆ ಅನ್ನುವಂಥದ್ದಿಲ್ಲ, ಬೆಲೆ ಅನ್ನುವಂಥದ್ದಿಲ್ಲ. ಅದಕ್ಕೆ ತಾಯಿ ಬಹಳ ದೊಡ್ಡವಳು, ತಾಯಿ ಬಹಳ ದೊಡ್ಡವಳು. ಆ ಅದಕ್ಕೆ ಹೇಳ್ತಲ್ಲ, ಮಾತಾ ಪಿತರನು ಬಳಲಿಸುವಾತನು ಯಾತ್ರೆಯ ಮಾಡಿದರೇನು ಫಲ, ಬೇವು ಬೆಲ್ಲದೊಳಿಡಲೇನು ಫಲ, ಹಾವಿಗೆ ಹಾಲೆರೆದೇನು ಫಲ. ಹೇಳ್ತಾರೆ, ನೀವು ಯಾರು ನಿಮ್ ತಂದೆ ತಾಯಿಯನ್ನು ಮನೆಯೊಳಗೆ ಏನಾದ್ರೂ ಬಳಲಿಸಿ ಅವ್ರ ಮನಸ್ಸನ್ನ ನೋಯಿಸಿ ಯಾ ದೇವ್ರಿಗೆ ಹೋದ್ರು ಏನ್ ಕೊಡಂಗಿಲ್ಲ ಅಂತ ಕೇಳಿದ್ರವ ಫಲವನ್ನ ಕೊಡೋದಿಲ್ಲ. ಅದಕ್ಕೆ ಮನೆಯೊಳಗಿರ್ತಕ್ಕಂಥ ತಂದೆ ತಾಯಿಯೇ ದೇವರು, ತಂದೆ ತಾಯಿಯೇ ದೇವರು ಅನ್ನುವಂತ ಮಾತನ್ನ ಬಹಳ ಸುಂದರವಾಗಿ ಹೇಳ್ತಾರೆ, ಬಹಳ ಸುಂದರವಾಗಿ ಹೇಳ್ತಾರೆ. ತಾಯಂಕರು ನಮ್ಮನ್ನು ಒಂಬತ್ತು ತಿಂಗಳು ಹೊಟ್ಟೆಯಾಕ ಇಟ್ಕೊಂಡು ಹೊತ್ತು ಹೆತ್ತು ನಮಗ ಎಷ್ಟು ಜೋಪಾನ ಮಾಡ್ತಾಳಂತ ಕೇಳಿದ್ರೆ ತಾಯಿ ಋಣ ಎಂದೂ ತೀರ್ಸಕ್ಕಾಗಂಗಿಲ್ಲ, ಹೌದಲ್ಲ? ತಾಯಿ ಋಣ ತೀರಿಸ್ಬೇಕಂತ ಕೇಳಿದ್ರೆ ನಮ್ಮ ಮೈಯನ್ ಚರ್ಮ ಎಲ್ಲಾ ಸುಲದ ಆ ಆಕಿ ಎರಡು ಪಾದಕ್ಕೆ ಚಪ್ಪಲ್ ಮಾಡಿ ಹಾಕಿದ್ರು ತೀರ್ಸಕ್ಕಾಗಂಗಿಲ್ಲ ನೋಡ್ರಿ ತಾಯಿ ಋಣ. ಅಷ್ಟು ಶ್ರೇಷ್ಠ ತಾಯಿ, ಆ ಅಷ್ಟು ಶ್ರೇಷ್ಠಳಾಗಿರ್ತಕ್ಕಂಥವಳು ತಾಯಿ. ಅದಕ್ಕ ತಾಯಿ ಋಣ ತಂದೆ ಋಣ ತೀರಿಸ್ಬೇಕು ಅಂತ ಕೇಳಿದ್ರೆ ಅವ್ರ ಮನಸ್ಸನ್ನ ಏನ್ ಮಾಡಬಾರ್ದು? ನೋಯಿಸಬಾರ್ದು, ಅವ್ರಿಗೆ ನೋವು ಆಗ್ಬಾರ್ದು. ಮೊನ್ನೆ ಕೇಳಿರ್ಬೇಕು, ಒಬ್ಬಕ್ಕೆ ತಾಯಿ ಮಗನಿಗೆ ಹೇಳಿದ್ಲು, ತಮ್ಮ ನನಗೆ ಶ್ರೀಶೈಲ ನೋಡಂಗಾಗೈತಿ ಅಂತ ಹೇಳಿದ್ರು. ವಯಸ್ಸೆಷ್ಟು ಆ ಮುದುಕಿದು? ತೊಂಬತ್ತು ವಯಸ್ಸು. ಪಿಡ್ಡಪ್ಪ ಅವ್ರೆ, ತೊಂಬತ್ತು ವಯಸ್ಸಕ್ಕಿಗೆ ಇವ ಶ್ರೀಶೈಲಕ್ಕೆ ಹೆಂಗ್ ಹೊಂಟಾನ ಅಂತ ಕೇಳಿದ್ರೆ ಮರಗಾಲ್ ಕಟ್ಕೊಂಡು ಹೊಂಟಾನ. ಮತ್ತೆ ಆ ಮರಗಾಲ್ ಕಟ್ಕೊಂಡು ಮ್ಯಾಲ ಯಾರು ಕುಂದ್ರಸ್ಕೊಂಡಾನ? ಅವ್ರ ಅವನ್ ಕುಂದ್ರಸ್ಕೊಂಡಾನ. ತಾ ಮರಗಾಲ್ ಕಟ್ಕೊಂಡಾನ, ತನ್ನ ಕುಂಕಿ ಮೇಲೆ ಅವ್ರ ಅವನ್ ಕುಂದ್ರಸ್ಕೊಂಡಾನ. ಎಲ್ಲಿ ಹೋಗಿ ತೋರಿಸಿ ಬಂದಾನ ಅಂತ ಕೇಳಿದ್ರೆ ಶ್ರೀಶೈಲ ಮಲ್ಲಯ್ಯನ ದರ್ಶನವನ್ನು ಮಾಡ್ಕೊಂಡು ಬಂದಾನ. ಹೆಂಗಿರ್ಬೇಕು? ಅದಕ್ಕೆ ಮಾತೃಭಕ್ತಿ ಅಂತಾರೆ. ಇದಕ್ಕೆ ತಾಯಿ ಮೇಲೆ ಇಟ್ಟಂತ ಭಕ್ತಿ ಅಂತಾರೆ. ಅದಕ್ಕಾಗಿ ಮಾತೃವಿನಲ್ಲಿ ಏನಿರ್ತದೆ ಅಂತ ಕೇಳಿದ್ರೆ ದೊಡ್ಡ ಶಕ್ತಿ ಇರ್ತದೆ. ನಾನು ಯಾವ ಪಾರ್ವತಿ ಪರಮೇಶ್ವರನ್ ನೋಡಿಲ್ಲ. ನೀವ್ ಯಾರು ನೋಡಿದ್ರೇನು ಕೈಲಾಸದಲ್ಲಿರ್ತಕ್ಕಂಥ ಪಾರ್ವತಿ ಪರಮೇಶ್ವರನ್ನ? ಇಲ್ಲ. ಅವ್ರು ನೋಡ್ಬೇಕಂದ್ರೆ ಎಲ್ಲಿ ನೋಡ್ಬೇಕು ಅಂತ ಕೇಳಿದ್ರೆ ನಿಮ್ ನಿಮ್ ಮನೆಯೊಳಗೆ ನಿಮ್ ನಿಮ್ ತಂದೆ ತಾಯಿ ಇರ್ತಾರಲ್ಲ, ಅವ್ರೊಳಗ ಪಾರ್ವತಿ ಪರಮೇಶ್ವರರು ಅದಾರ, ಪಾರ್ವತಿ ಪರಮೇಶ್ವರರು ಅದಾರ. ಅವ್ರು ನೋಡ್ಬಿಟ್ರೆ ಸಾಕು. ಅದಕ್ಕ ಇಲ್ಲಿ ಕುಂತಿರ್ಲಿ, ತಾಯಿ ಬಳಗ ಕುಂತಿರ್ಲ, ನಿಮ್ಗೊಂದ್ ಮಾತು ಹೇಳಕ್ ಇಷ್ಟಪಡ್ತೇನೆ. ಇವತ್ತು ನಮ್ಮ ದೇಶದಲ್ಲಿ ಇಪ್ಪತ್ತಾರು ಸಾವಿರ ವೃದ್ಧಾಶ್ರಮಗಳದಾವ. ಎಷ್ಟ್ರಿ? ಇಪ್ಪತ್ತಾರು ಸಾವಿರ. ಇಡೀ ಇಂಡಿಯಾದಾಗ ಹೇಳಕತ್ತೀನಿ, ಇಪ್ಪತ್ತಾರು ಸಾವಿರ ವೃದ್ಧಾಶ್ರಮಗಳದಾವು. ನಮ್ಮ ದೇಶದಲ್ಲಿ ಮೊದಲು ಇರ್ಲಿಲ್ಲ. ಇವತ್ತೇನಾಗ್ಯದ ಅಂತ ಕೇಳಿದ್ರೆ, ಹಡದ ಮಕ್ಕಳು ತಂದೆ ತಾಯಿಯನ್ನು ಏನ್ ಮಾಡಾಕತ್ತಾರ ಅಂತ ಕೇಳಿದ್ರೆ, ಏನ್ ಮಾಡಾಕತ್ತಾರ ಅಂತ ಕೇಳಿದ್ರೆ ಮನಿ ಬಿಟ್ಟು ಹೊರಗೆ ಹಾಕಕತ್ತಾರ. ಎಲ್ಲೋ ಹಾದಿಯೊಳಗ ಬೀದಿಯೊಳಗ ಬಿದ್ದು ತಂದೆ ತಾಯಿ ಆ ಸಾಯಕತ್ತಾರ. ಅದಕ್ಕೆ ನಾ ವಿನಂತಿಯನ್ನು ಮಾಡ್ಕೊಂತೀನಿ, ಅದು ಆಗಬಾರದು ಅಂತ ಕೇಳಿದ್ರೆ ಇಲ್ಲೇನ್ ಕುಂತಿರ್ಲಿ ನೀವು ತಾಯಂದ್ರು, ನಿಮ್ ತೊಡಿ ಮ್ಯಾಗ ಕುಂತಾವ್, ನಿಮ್ ಬಗ್ಲಾಗ ಕುಂತಾವ್, ನಿಮ್ ಮುಂದ್ ಕುಂತಾವ್, ಅಲ್ಲಿ ಕುಂತಾವ್ ನೋಡು ಎಷ್ಟ್ ಚಂದ ಕುಂತಾವ್ ಎಲ್ಲ. ಆ ಆ ಎಲ್ಲ ಕುಂತಿಲ್ಲ. ಅವಕ್ ಏನ್ ಮಾಡ್ಬೇಕಂತ ಕೇಳಿದ್ರೆ ಈಗ್ಲಿರ್ತ್ಲೆ ನೀವು ಏನ್ ಕಲಿಸ್ಬೇಕಂತ ಕೇಳಿದ್ರೆ ಸಾಲಿಗೆ ಹೊಂಟಿದ್ದು, ಬೆಳಿಗ್ಗೆ ಎದ್ದು ಸಾಲಿಗೆ ಹೋಗಿರ್ತಾವಲ್ಲ, ಹೋಗೋ ಮುಂದೆ ಅವ್ರಿಗೆ ಹೇಳ್ಬೇಕು ತಾಯಂದ್ರೆ ನೀವೇನ್ ಹೇಳ್ಬೇಕು? ಹಾ, ನಮಸ್ಕಾರ ಮಾಡು, ಪಾದಕ್ಕೆ ನಮಸ್ಕಾರ ಮಾಡಿಸ್ಕೋಬೇಕು. ಸಾಲಿಗೆ ಹೊಟ್ಟಿರ್ಲ, ನಿಮ್ಮ ಅಪ್ಪ ಅದ ನೋಡಲ್ಲಿ ಹೋಗಿ ನಮಸ್ಕಾರ ಮಾಡು, ನಿಮ್ಮವ್ವ ಅದ ನೋಡಲ್ಲಿ ಹೋಗಿ ನಮಸ್ಕಾರ ಮಾಡು. ಅವಕ್ಕೇನ್ ಮಾಡ್ಬೇಕಂತ ಕೇಳಿದ್ರೆ ನೀವು ಅವ್ರ ಕಡೆಯಿಂದ ಹಣಿ ಹಚ್ಚಿಸ್ಕೋಬೇಕು. ಈಗ ಬಾಗ್ಸಿದ್ರೆ ಅಂದ್ರೆ ಮುಂದೆ ದೊಡ್ಡವಾಗಿಂದ ಕೂಡ ನಿಮ್ಗ ಅವು ಏನ್ ಮಾಡ್ತಾವ ಅಂತ ಕೇಳಿದ್ರೆ ಬಾಗಾಕತ್ತಾವು, ಬಾಗಾಕತ್ತಾವು. ಇಲ್ಲ ಅಂದ್ರೆ ಮಠಕ್ ಬಂದು ಮುತ್ಯಾರ ನಮ್ಮ ಮಗ ನಮ್ಮ ಮಾತ ಕೇಳುವಲ್ರಿ, ಆ ಹೇಳೋ ಪ್ರಸಂಗ ಬರೋದಿಲ್ಲ. ಅದಕ್ಕೆ ಸಣ್ಣವ್ರಿದ್ದಾಗ ಅವಕ್ಕೆ ಏನ್ ಮಾಡ್ಬೇಕಂತ ಕೇಳಿದ್ರೆ ಒಳ್ಳೆ ಸಂಸ್ಕಾರವನ್ನು ಕೊಟ್ಟು ಬಿಟ್ರಿ ಅಂತ ಕೇಳಿದ್ರೆ ಅವು ಮುಂದೆ ಏನಾಕ್ಕವ ಅಂತ ಕೇಳಿದ್ರೆ ಸ್ವಾಮಿ ವಿವೇಕಾನಂದ ಕವು, ಸ್ವಾಮಿ ವಿವೇಕಾನಂದ ಕವು, ಬಸವಣ್ಣ ಅಕ್ಕವು, ಅವು ಲಚ್ಚಾಣ ಸಿದ್ಧಲಿಂಗ ಮಹಾರಾಜರ ಅಕ್ಕರೆ.
ಏನೆಲ್ಲವೂ ಬಂಧನಾಳದ ಸಂಗನ ಬಸವ ಶಿವಯೋಗಿಗಳಾಗ್ತಾರ, ದೇವರಿಬ್ಬರಿಗೆ ಮಡಿವಾಳ ಮಾಚಿ ದೇವರಾಗ್ತಾರೆ. ಏನೆಲ್ಲ ಮಾಡುವಂತ ಕರ್ತವ್ಯ ಯಾರ ಕೈಯಾಗಿರ್ತದೆ ಅಂತ ಕೇಳಿದ್ರೆ ತಾಯಂದ್ರ ಕೈಯಾಗಿರ್ತೈತಿ. ಇಲ್ಲ ನೀವು ಗಣಪತಿ ಕುಂದ್ರಿಸಿರಲ್ಲ, ಆ ಗಣಪತಿ ಮೊದ್ಲು ಹಿಂಗ ಇತ್ತೇನು? ಹೆಂಗಿತ್ತದು? ಮಣ್ಣಾಗಿತ್ತು, ಎಲ್ಲೋ ಎಲ್ಲೋ ಮಣ್ಣಾಗಿತ್ತಲ್ಲ. ಆ ಮಣ್ಣು ಯಾರ ಕೈಯಾಗ ಸಿಗ್ತದ? ಒಬ್ಬ ಗಣಪತಿ ಮಾಡೋವನ್ ಕೈಯಾಗ ಸಿಕ್ತು. ಮಣ್ಣು ಹೋಗಿ ಏನಾಯ್ತು ಅಂತ ಕೇಳಿದ್ರೆ ಗಣಪತಿ ಆಯ್ತು. ಸುಮ್ನೆ ಯಾವ್ದಾರ ಒಂದು ಬೆಂಡಿಕಾಯಿ ಚೌಳಿಕಾಯಿ ಆದಂಗೆ ಎಲ್ಲರೂ ಗಣಪತಿ ಮೂರ್ತಿಗಳು ತಾವಾಗಿ ಅವನ ಗಿಡದಾಗಿಲ್ಲ ನೋಡ್ರಿ. ಒಬ್ಬನ ಕೈಯಾಗ ಸಿಕ್ತು, ಆ ಮಣ್ಣು ತಂದ ತುಳಿದ ಹದ ಮಾಡಿದ ಚೆನ್ನಾಗಿ, ಅದಕ್ಕೆ ಸಂಸ್ಕಾರ ಕೊಟ್ಟ, ಆ ರೂಪ ಈ ರೂಪ ಕೊಟ್ಟ. ಮಣ್ಣು ಹೋಗಿ ಏನಾಯ್ತು ಅಂತ ಕೇಳಿದ್ರೆ ಗಣಪತಿ ಆಯ್ತು, ಗಣಪತಿ ಆಯ್ತು. ನಿಮ್ಮೆಲ್ಲರ ಕಡೆಯಿಂದ ಮಣ್ಣು ನಮಸ್ಕಾರ ಮಾಡಕ್. ಎಲ್ಲರೂ ಹೋಗಿ ಮಣ್ಣಿಗೆ ನಮಸ್ಕಾರ ಮಾಡೋದ್ರೆ ಯಾರು ನಮಸ್ಕಾರ ಮಾಡ್ತಿದ್ರು? ಮಾಡೋದಿಲ್ಲ. ಮಣ್ಣಿಗೆ ಸಂಸ್ಕಾರ ಕೊಟ್ರೆ ಗಣಪತಿ ಆಗ್ತದ, ಮಣ್ಣಿಗೆ ಸಂಸ್ಕಾರ ಕೊಟ್ರೆ ಮೂರ್ತಿ ಆಗ್ತದ. ಮೂರ್ತಿಗೆ ನೀವೆಲ್ಲ ನಮಸ್ಕಾರ ಮಾಡ್ತೀರಿ. ನಿಮ್ಮ ಮಕ್ಕಳು ಹಂಗ ಏನಾಗ್ಬೇಕಂತ ಕೇಳಿದ್ರೆ ಸ್ಮಾರಕಗಳಾಗ್ಬೇಕು ಹೊರತು ಸಮಾಜಕ್ಕ ಮಾರಕಗಳಾಗಬಾರ್ದು ಅನ್ನುವಂತ ಸಂದೇಶವನ್ನು ಯಾರು ಕೊಡ್ತಾರಂತ ಕೇಳಿದ್ರೆ ಗಣಪತಿ ಕೊಡ್ತಾನ. ನಾನು ಮುಂದೆ ಇಲ್ಲೊಂದು ಇಲ್ಲಿ ಇಲ್ಲೊಂದು ಮೈಕ್ ಇಟ್ಟಿರಿ, ಇಲ್ಲೊಂದು ನೀರಿನ ಬಾಟ್ಲಿ ಇದೆ. ಈ ಬಾಟ್ಲಿ ಹಿಂಗ ಇರ್ಲಿಲ್ಲ, ಎಲ್ಲೋ ಒಂದು ಪ್ಲಾಸ್ಟಿಕ್ ಗಿಡದಲ್ಲಿ ಅಲ್ಲಿ ಏನಿತ್ತು ಅಂತ ಕೇಳಿದ್ರೆ ರಬ್ಬರ್ ಏನೋ ಆಗಿತ್ತು. ಆ ರಬ್ಬರ್ ಅನ್ನು ಯಾವನೋ ಬೆಳೆಸಿದ, ಆ ರಬ್ಬರ್ ಅನ್ನು ತಂದ ಅದಕ್ಕೊಂದು ಸಂಸ್ಕಾರ ಕೊಟ್ಟು ಮೌಲ್ಡಿಂಗ್ ಮಿಷನ್ ಅಲ್ಲಿ ಹಾಕಿದ್ರು, ಅದು ಮೌಲ್ಡ್ ಮಾಡಿ ಬಾಟ್ಲಿ ಮಾಡಿದ. ಬಾಟ್ಲಿ ಒಳಗೆ ನೀರ್ ತುಂಬಿದ್ರು, ಒಂದು ನಲ್ವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇದಕ್ಕೆ ಬೆಲೆ ಬಂತು. ಈ ಖಾಲಿ ಬಾಟ್ಲಿಗೆ ಏನ್ ಹೆಂಗ್ ಬೆಲೆ ಇಲ್ಲ ನೋಡ್ರಿ, ಹಂಗ ಆ ರಬ್ಬರಿಗೆ ಆ ಪ್ಲಾಸ್ಟಿಕ್ ಸಂಸ್ಕಾರ ಕೊಟ್ಟಾಗ ಇದೊಂದು ಬಾಟ್ಲಿ ಆಗಿದೆ. ಇಲ್ಲೊಂದು ಕಬ್ಬಿಣ ಸ್ಟ್ಯಾಂಡ್ ಇದೆ. ಈ ಸ್ಟ್ಯಾಂಡ್ ಎಲ್ಲೋ ಇತ್ತು, ಮ್ಯಾಂಗ್ನೀಸ್ ಓರ್ನಲ್ಲಿ ಮ್ಯಾಂಗ್ನೀಸ್ ಕಲ್ಲಾಗಿತ್ತಿದ್ದು. ಆ ಹಿಂಗ ಇರ್ಲಿಲ್ಲ, ಇದು ಮ್ಯಾಂಗ್ನೀಸ್ ಕಲ್ಲಾಗಿತ್ತು. ಆ ಕಲ್ಲು ತಗೊಂಡ್ಬಂದ್ರು, ಎಲ್ಲಿ ಹಾಕಿದ್ರು ಅಂತ ಕೇಳಿದ್ರೆ ಮುಕುಂದೋ ಕಿರ್ಲೋಸ್ಕರೋ ಜಿಂದಾಲೋ ಯಾವ್ದೋ ಒಂದು ಫ್ಯಾಕ್ಟ್ರಿ ಒಳಗೆ ಅದನ್ನ ತಗೊಂಡ್ಬಂದು ಡಂಪ್ ಮಾಡಿ ಕ್ರಷಿಂಗ್ ಮಾಡಿ ಅದ್ರೊಳಗೆ ವೇಸ್ಟ್ ಇರ್ತಕ್ಕಂಥ ತೆಗೆದ್ರು, ಒಳ್ಳೇದನ್ನ ಇಟ್ಕೊಂಡ್ರು, ತಕ್ಕೊಂಡ್ರು ಕಬ್ಬಣನ, ಅದಕ್ಕೆ ಸಂಸ್ಕಾರ ಕೊಟ್ರೆ ಅದು ಏನಾಯ್ತು ಅಂತ ಕೇಳಿದ್ರೆ ಇದೊಂದು ಸ್ಟ್ಯಾಂಡ್ ಆಗಿ ಪರಿವರ್ತನೆ ಆಯ್ತು, ಸ್ಟ್ಯಾಂಡ್ ಆಗಿ ಪರಿವರ್ತನೆ ಆಯ್ತು. ಹಂಗ ಮನುಷ್ಯನಲ್ಲಿ ಕೂಡ ದೇವ್ರಾಗಕ್ಕೂ ಬರ್ತದೆ, ಏನಾಗಕ್ ಬರ್ತದೆ? ದೆವ್ವ ಆಗಕ್ಕೂ ಬರ್ತದೆ. ದೇವರನ್ನ ದೆವ್ವವನ್ನ ಮಾಡೋರು ಯಾರು ಅಂತ ಕೇಳಿದ್ರೆ ಯಾರು ಪಾ ಮೊಟ್ಟ ಮೊದಲು ನಮಗ್ ಮನೆಯಲ್ಲಿ ಮೊದ ಮೊಟ್ಟ ಮೊದಲು ದೇವರು ಯಾರು ಅಂತ ಕೇಳಿದ್ರೆ ನಮ್ಮ ನಮ್ಮ ಹಡೆದಂತ ತಂದೆ ತಾಯಿಗಳು, ತಂದೆ ತಾಯಿಗಳು ಹೌದಲ್ಲ? ನಮ್ಮ ಮೊಟ್ಟ ಮೊದಲು ಸಂಸ್ಕಾರ ಕೊಡೋರು ಯಾರು ಮನೆಯಾಗ ಹುಟ್ಟಿದಾಗ? ಆ ಸಂಸ್ಕಾರವನ್ನು ಕೊಡೋರು ನಮ್ಮ ತಾಯಿ. ಅದಕ್ಕೆ ನಾವು ತಾಯಿಯ ಕರ್ತವ್ಯ ಅನ್ನುವಂಥದ್ದು ಬಹಳ ದೊಡ್ಡದಿರ್ತದೆ. ಅದಕ್ಕೆ ಮನೆಯ ಮೊದಲ ಪಾಠಶಾಲೆ, ಜನನಿ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರಲ್ಲ, ಹಂಗ ಜನನಿ ಶ್ರೇಷ್ಠ ಆಗಿರ್ತಕ್ಕಂಥವಳು ಅನ್ನುವಂತ ಮಾತನ್ನ ಬಹಳ ಸುಂದರವಾಗಿ ನಮ್ಮವ್ರು ಹೇಳ್ತಾರೆ. ನೀವು ಶಿವಾಜಿ ಮಹಾರಾಜನ ಚರಿತ್ರೆಯನ್ನು ಕೇಳಿದಿರಿ. ಒಬ್ಬ ಶಿವಾಜಿ ಮಹಾರಾಜ ದೊಡ್ಡವಾಗ್ಬೇಕಾದ್ರ ಕಾರಣ ಯಾರು ಅಂತ ಕೇಳಿದ್ರೆ ಅವ್ರವ್ವ ಜೀಜಾಬಾಯಿ. ಬಹಳ ಸುಂದರವಾದಂತ ಸಂಸ್ಕಾರವನ್ನು ಕೊಟ್ಲು. ನನ್ನ ಮಗ ಸದೃಢ ಆಗ್ಲಿ ಅಂತ ಹೇಳಿ ಅವನಿಗೆ ಏನು ಎದೆ ಹಾಲನ್ನು ಕೊಟ್ಲು, ಮಗನನ್ನ ಬೆಳೆಸಿದ್ಲು. ಏನ್ ಮಾಡಿದ ಅಂತ ಕೇಳಿದ್ರೆ ಈ ದೇಶಕ್ಕೆ ಬಂದಂತ ಮೊಘಲರನ್ನ ಒಂದು ಏನ್ ಮಾಡಿದ ಅಂತ ಕೇಳಿದ್ರೆ ಶಿವಾಜಿ ಆಳುವಂತ ಎತ್ತರಕ್ಕೆ ಹೋದ ಅಂತ ಕೇಳಿದ್ರ ಅದಕ್ಕೆ ಕಾರಣ ಯಾರು ಅಂತ ಕೇಳಿದ್ರೆ ಅವ್ರವ್ವ ಅವ್ರವ್ವ. ಒಬ್ಬ ಶಿವಾಜಿ ಬರ್ಲಿಕ್ಕೆ, ಒಬ್ಬ ಬಸವಣ್ಣ ಬರ್ಲಿಕ್ಕೆ ಅವ್ರವ್ವ ಕಾರಣ, ಅವ್ರವ್ವ ಕಾರಣ. ಎಷ್ಟೊಂದು ಮಕ್ಕಳು ನೀವು ಬಹಳ ಪ್ರಶ್ನೆ ಕೇಳ್ತಿರ್ತಾವ. ಸಣ್ಣ ಮಕ್ಕಳು ಇರ್ತಾವಲ್ಲ, ಪ್ರಶ್ನೆ ಕೇಳ್ತಾವು. ಮಳೆ ಬರಕತ್ತು, ನಮ್ ತಾಯಂದ್ರೆಲ್ಲ ತೋಯಿಸ್ಕೊಂತ ಕುಂತಾರ. ಬಹುಶಃ.